ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಹೊಸ ವರ್ಷದ ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬನೇ ತಾನೇ ನಮಗೆ ಹೊಸ ವರ್ಷ. ನಮ್ಮ ಮನೆಗೆಲ್ಲ ಒಬ್ಬಟ್ಟೆಲ್ಲ ಮಾಡಿದೀವಿ, ಊಟ ಮಾಡ್ಬೇಕೀಗ. ನಿಮ್ದು ಹಬ್ಬ ಆಯ್ತಾ?
ನಾಡಿನ ಸಮಸ್ತ ಜನತೆಗೆ ನಮ್ಮ ಶಿರಾ ಹುಡುಗರು ಚಾನಲಿಂದ ಯುಗಾದಿ ಹಬ್ಬದ ಶುಭಾಶಯಗಳು. ಏ ಪಾಪ, ಬೇವು ಬೆಲ್ಲ ಎಲ್ಲರಿಗೂ ಕೊಟ್ಟು ಬಂದೆ?
ಓ, ಕೊಟ್ಟು ಬಂದೆ, ಎಲ್ಲರಿಗೂ ಕೊಟ್ಟು ಬಂದೀನಿ ಅಜ್ಜಿ. ನಾನು ತಿಂದೆ, ಮತ್ತೀಗ ಕಿರಣನು ತಿಂದ. ಅಜ್ಜಿ, ಯಾಕಜ್ಜಿ ಬೇವು ಬೆಲ್ಲ ತಿನ್ಬೇಕು?
ಯಾಕಂದ್ರೆ ಬೇವು ಕಹಿಯಾಗಿರುತ್ತಾ, ಮತ್ತೆ ಬೆಲ್ಲ ಸಿಹಿಯಾಗಿರುತ್ತೆ. ಅಂದ್ರೆ ನಮ್ಮ ಜೀವನದಲ್ಲಿ ಕಷ್ಟಗಳು ಬೇವಿಗೆ ಹೋಲ್ಸಿದ್ರೆ ಸುಖನ ಬೆಲ್ಲಕ್ಕೆ ಹೋಲಿಸ್ತೀವಿ. ನಮಗೆ ಸುಖನೇ ಬೇಕು ಅಂದ್ರೆ ಆಗುತ್ತಾ? ಕಷ್ಟಗಳು ಬರುತ್ತಲ್ವಾ? ಹಂಗೆ ಕಷ್ಟ ಸುಖನ ಸಮವಾಗಿ ನೋಡಬೇಕು, ಕುಗ್ಬಾರ್ದು. ಕಷ್ಟ ಬಂತು ಅಂತ ಕುಗ್ಬಾರ್ದು, ಸುಖ ಬಂತು ಅಂತ ಹಿಗ್ಬಾರ್ದು. ಎರಡನ್ನೂ ಸಮವಾಗಿ ತಗೋಬೇಕು.
ಓ, ಹಂಗೇನಜ್ಜಿ? ಅದಕ್ಕೆ ಬೇವು ಬೆಲ್ಲ ತಿನ್ಬೇಕು ಅಂಬದು. ಕಷ್ಟ ಸುಖ ಎರಡು ಸಮವಾಗಿ ಸ್ವೀಕರಿಸ್ಬೇಕು ನಮ್ಮ ಜೀವನದಾಗೆ ಅಂತಾನೇನು?
ಹ್ಮ್, ಜಾಣ ಮರಿ. ಪಾಪ, ವರ್ಷ ವರ್ಷ ನೀವಿಬ್ರು ಡ್ಯಾನ್ಸ್ ಮಾಡ್ತಿದ್ರಲ್ಲ, ಈ ವರ್ಷ ಮಾಡಲ್ವೇ?
ಓ, ಮಾಡ್ತೀವಿ. ಆದ್ರೆ ಊಟಕ್ಕಿಕ್ಕು, ಊಟ ಮಾಡಿ ಡ್ಯಾನ್ಸ್ ಮಾಡ್ತೀವಿ. <laughs> ಎಂತ ಚೆನ್ನಾಗೈತೆ ಒಬ್ಬೆಟ್ಟು.
ಹೊಟ್ಟೆ ತುಂಬಾ ತಿಂದು ಬರ್ರಿ.
ಸರಿ ಆಯ್ತು. ನೋಡ ಕಿರಣ, ಒಬ್ಬೆಟ್ಟು, ಹೆಸರು ಬೇಳೆ ಪಲ್ಯ, ಅನ್ನ, ಸಾರು, ಪಕೋಡ ಎಲ್ಲ ಮಾಡೈತ್ ನಮ್ಮ ಅಜ್ಜಿ. ಚೆನ್ನಾಗೈತಲ್ವೇನ? ಹ್ಞೂ, ಚೆನ್ನಾಗ್ ಮಾಡೈತೆ. ನಮ್ಮ ಅಮ್ಮ ಏನು ಉಣ್ಣು ಅಂತ, ಇನ್ನು ಅಲ್ಲೂ ಹೋಗಿ ಉಣ್ಬೇಕು, ಇಲ್ಲ ಅಂದ್ರೆ ಬೈತೈತೆ. ಉಣ್ಣು, ಇಲ್ಲ ಹೊಟ್ಟೆ ತುಂಬ. ಏನ್ ಅಲ್ಲೇನು ಹೋಗಿ ತಿನ್ಬೇಡ. ಆಮೇಲೆ ಮಧ್ಯಾಹ್ನದಂಗ ಹೋಗಿ ಅಲ್ಲಿ ತಿಮ್ಮನ, ಸರಿನಾ? ಚೆನ್ನಾಗಿ ತಿಂದ್ಬಿಟ್ಟ ಡ್ಯಾನ್ಸ್ ಮಾಡಿ ಆಮೇಲೆ ಹೊಂಗೆ ಮರದ ಕೆಳಗೆ ತಣ್ಣ ಮನಿಕೆಬೇಕು. ಕೆಂಜಿ ಮೇಲೆ ಒಂದು ಕಾಟ, ಏನ್ ಮಾಡಕ್ಕಾಗಲ್ಲ. ಕಡಿದ್ರೆ ಕೆರ್ಕೊಂಡ್ ಪರ್ಕೊಂಡ್ ಮನಿಕೆಬೇಕಷ್ಟೇ. ಯುಗಾದಿ ಹಬ್ಬದ ಹೋಳ್ಗೆ ಚಂದ, ವಾ ವಾ. ಹೊಂಗೆ ಮರದ ನೆರಳು ಚಂದ, ವಾ ವಾ. ಯುಗಾದಿ ಹಬ್ಬದ ಬೇವು ಬೆಲ್ಲ ಚಂದ, ವಾ ವಾ. ಚೆನ್ನಾಗಿ ತಿನ್ನಿ, ಹೊಂಗೆ ಮರದ ಕೆಳಗೆ ಮಲ್ಕೊಳ್ಳಿ, ಕೆಂಜಿ ಮೇತಾಯಿ ಕಡ್ಸ್ಕೊಳ್ಳಿ, ಎಂಜಾಯ್ ಮಾಡಿ. ನಾವಿವಾಗ ಡ್ಯಾನ್ಸ್ ಮಾಡಿ ನಾವು ಅದೇ ಕೆಲಸ ಮಾಡೋದು. ಹಂಗೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಮ್ಮಿಬ್ರಿಗೆ ಸಪೋರ್ಟ್ ಮಾಡಿ, ಸರಿನಾ? ಇವಾಗ ಡ್ಯಾನ್ಸ್ ಆಡ್ತೀನಿ. ವಾ ಲೋ ತಿಮ್ಮಗೆಡ್ಡೆ, ನಡಿಲ, ಏನು ವಾ ವಾ ಅಂತೀಯ? ಲೇ, ನೀನ್ ಏನನ ಹಬ್ಬದ ದಿವಸ ನನಗ್ ಬಿಡಲ್ಲ. ತಿಮ್ಮಗೆಡ್ಡೆ ಅಂತ, ತಿಮ್ಮಗೆಡ್ಡೆ ಯಾಕೆ ಬೆಳ್ಳುಳ್ಳಿ ಗೆಡ್ಡೆ ಅಂದ್ಬಿಡು. ಏ ನಡಿಯ ನಡಿಯ ಕಂಡವ್ರಿ, ಇವ್ರದಪ್ಪ ಮಾಡ್ಕೊಂಡ ಮಕ್ಕನ.
ಈ ಹುಡುಗ ಅಂತ ಹಬ್ಬದ ದಿವಸನೂ ಬಿಡಲ್ಲ, ಹುಡುಗನ ಅಯ್ಯೋ ಅನ್ಸ್ಕೊಂಡ್ ತಿಂತೈತಿ. ಬರ್ರಿ ಬರ್ರಿ, ಡ್ಯಾನ್ಸ್ ಮಾಡ್ರಿ.
ಇದ್ಯಾಕಲ್ಲ? ಲೇ, ನೀನ್ ಹಾಡ್ ಹೇಳು, ನಾನ್ ಬಡಿತೀನಿ. ಸರಿನಪ್ಪ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ಆ ಬೇವು ಕೂಡ ಸಿಹಿಯಾಯ್ತು, ಬೆಲ್ಲ ಮೆಲ್ಲ ಜೇನಾಯ್ತು,
ಮನೆಯ ತುಂಬ ನಗುವಿನ ತೋರಣ ತೂಗಿ ತೂಗಿತ್ತು.
ಚಿಂತೆ ನೋವು ಹಗುರಾಯ್ತು, ಸುಗ್ಗಿ ಸಿರಿಯ ಮಳೆಯಾಯ್ತು, ಮನ ತುಂಬ ಹರ್ಷದ ತೋರಣ ಆಹಾ ತುಂಬಿತು. ಎಲ್ಲೆಲ್ಲೂ ಜೀವ ಕಳೆ, ಜೀವಕ್ಕಿದು ಹೂವ ಕಳೆ, ಎಲ್ಲೆಲ್ಲೂ ಜೀವ ಕಳೆ, ಜೀವಕ್ಕಿದು ಹೂವ ಕಳೆ. ಹಳೆಯ ಕೊಳೆಯ ತೊಳೆಯ ಬಂತು ರಂಗಿನ ಯುಗಾದಿ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಕಳೆದುದೆಲ್ಲ ದೊರಕಾಯ್ತು,
ದೊರಕಿದೆಲ್ಲ ವರವಾಯ್ತು, ವಸತು ಹಾದಿ ತೋರಿ ಬಾಳ ಗೀತೆ ಆಯಿತು, ಹೃದಯ ಕುಣಿವ ನವಿಲಾಯ್ತು, ಮನೆಯ ತುಂಬ ನಲಿವಾಯ್ತು, ಎಂದು ಹೀಗೆ ಇರಲಿ ಗಾಳಿ ಗಂಧ ಕೋರಿತು.
ಇನ್ನೆಲ್ಲ ಶುಭ ಶಕುನ,
ಅನುದಿನವೂ ಸನ್ಮಾನ. ಇನ್ನೆಲ್ಲ ಶುಭ ಶಕುನ, ಅನುದಿನವೂ ಸನ್ಮಾನ. ಮರೆಯದಂತ ಸವಿ ಸವಿಗಳಿಗೆ ತಂದಿತು ಯುಗಾದಿ.
ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ಹಾ, ಸಾಕಾತಪ್ಪ, ಸಾಕಾತು ಹಾಡು ಹೇಳಿ. ಇವಾಗ ಹೋಗಿ ವಂಗೆ ಮರ್ತ್ಕೆಳಗೆ ನೆಮ್ಮದಿಗೆ ತಣ್ಣಗೆ ಮನಿಕೊಬಿಡ್ತೀನಿ. ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಾಕಾಗಿದ್ರು ಇವನಿಗೆ ಮಾತ್ರ ಸಾಕಾಗಿರಲ್ಲ. ಏನ್ ಟಕ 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 ಅಂತ ಬಡಿತಲೇ ಐತಿ. ಸರಿ ಆಯ್ತು, ಬಾಯ್.